ಮೊದಲನೇದಾಗಿ ಒಬ್ರು ಕಾಲರ್ ರೆಡಿ ಇದ್ದಾರೆ, ಅವ್ರನ್ನ ಮಾತನಾಡಿಸೋಣ. ಕುಮಾರ್ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಕುಮಾರ್ ಅವರೇ. ಕುಮಾರ್ ಅವರೇ ನಮಸ್ತೆ.
ಅದೇ ನಾವು ಬಾಂಬೆಲಿ. ನಮಸ್ತೆ ನಮಸ್ತೆ.
ಎಸ್ ಸರ್, ಹೇಳಿ, ಏನೇ ಹೇಳ್ತೀರಿ, ಯಾರು ಗೆಲ್ತಾರೆ ಈ ಬಾರಿ?
ಸರ್, ಮೇಡಮ್, ಖಂಡಿತ ಬಿಜೆಪಿ ಬರಬೇಕು.
ಹಾ.
ಬಿಜೆಪಿ ಬಂದರೆ ನಮ್ಮ ದೇಶ ಉದ್ಧಾರ, ಮತ್ತು ನಮ್ಮ ರಾಜ್ಯನೂ ಉದ್ಧಾರ.
ಹ್ಮ್ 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 ಅಂದ್ರೆ ಈಗ ಆಲ್ರೆಡಿ 4 ಬಾರಿ ಸಂಸದರಾಗಿರುವಂತಹ PC ಗದ್ದಿಗೌಡರವರೇ 5ನೇ ಬಾರಿ ಕೂಡ ಆಗಬೇಕು ಅಂತೀರಿ?
ಹೌದು ಹೌದು ಮೇಡಮ್.
ಹಾ, ಯಾವ ಕಾರಣಕ್ಕೆ ಸರ್ ಬಿಜೆಪಿಗೆ ನಿಮ್ಮ ಒಂದು
ಅಂದರೆ ನೋಡಿ, ನಮ್ಮ ದೇಶ ಒಂದು ಒಳ್ಳೇದಾಗಿ ಇದು ಮಾಡ್ತಾರೆ ಪ್ರಧಾನಿಯವರು.
ಹ್ಮ್ ಹ್ಮ್
ಅದು ಬಿಟ್ಟು ನಮ್ಮ ಎಲ್ಲ ಬರುವಂಥ ಪೀಳಿಗೆಗೆ ಎಲ್ಲ ಒಳ್ಳೆ ಇದು ಮಾಡ್ತಾರೆ. ಏನು ಹೇಳಿ, ಒಳ್ಳೆ ಒಂದು ಜಾಬ್ ಆಗಲಿ, ಒಂದು ಇದಾಗಲಿ, ಒಂದು ಸೊಸೈಟಿ ಆಗಲಿ, ಒಂದು ಪ್ರತಿಯೊಂದು ಒಳ್ಳೇದು ಮಾಡ್ತಾವ್ರೆ ಅವರು.
ಹ್ಮ್
ಅದರಿಂದ ಮೇಡಮ್, ಅದರಿಂದ ಅವ್ರು ಬರಬೇಕು ಅಂತ ನಮ್ಮ ಇದು.
ಹ್ಮ್ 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 ಓಕೆ ಓಕೆ. ಹ್ಮ್
ಅಂದರೆ ಈ ಎಲ್ಲ ಕಡೆನೂ ನಾನು ಪ್ರತಿಯೊಂದು ಕಡೆ ಶೂಟಿಂಗಲ್ಲೇ ನಾನು ಕೆಲಸ ಮಾಡೋದು, ಬಟ್ ಎಲ್ಲ ಕಡೆನೂ ನಾನು ನೋಡ್ತಾ ಇರ್ತೀನಿ, ಪ್ರತಿಯೊಂದು ಜಾಗಕ್ಕೂ ಹೋಗ್ತಾ ಇರ್ತೀನಿ.
ಹಾ ಹಾ ಓಕೆ. ಹಾ
ಆದರೆ ನಾವು ಮೋದಿಯವ್ರು ಬಂದಮೇಲೆ ಎಲ್ಲ ಒಳ್ಳೇದಾಯ್ತಾ ಇರೋದು ಮೇಡಮ್. ಈಗಲೂ ಅವರೇ ಬರಬೇಕು ಅಂತ ನಮ್ಮದು.
ಹ್ಮ್ ಸೊ ಮೋದಿಯವರು ಅನ್ನೋ ಕಾರಣಕ್ಕೆ ಬಿಜೆಪಿ ಗೆಲ್ಲತ್ತೆ ಅಂತ ಹೇಳ್ತೀರಿ?
ಅಲ್ಲಲ್ಲ, ಇಲ್ಲಿ ನಮ್ಮ ಸ್ಥಳೀಕರು ಗೆಲ್ಲಬೇಕು.
ಹ್ಮ್
ಬಟ್ ಮೋದಿ ಗೆದ್ದರೆ ನಮ್ಮ ಇಡೀ ದೇಶಕ್ಕೆ ಒಳ್ಳೇದು.
ಹ್ಮ್ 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 ಓಕೆ.
ಹಂಗಾಗಿ ಮೇಡಮ್.
ಕಾಂಗ್ರೆಸ್ ಬಗ್ಗೆ ಏನು ಹೇಳ್ತೀರಿ ಸರ್?
ಇಲ್ಲ ಮೇಡಮ್, ಅದು ಏನಿಲ್ಲ, ಜೀರೋ ಅದು.
ಹಾ.
ಸುಮ್ಮನೆ ಅಲ್ಲಿ ಫ್ರೀ ಫ್ರೀ, ಅದು ಫ್ರೀ, ಇದು ಫ್ರೀ, ಅಕ್ಕಿ ಫ್ರೀ, ನೀರು ಫ್ರೀ, ಕರೆಂಟ್ ಫ್ರೀ, ಇದೆಲ್ಲ ಕೊಟ್ಟು ಎಲ್ಲ ಹಾಳು ಮಾಡ್ತಾರೆ.
ಹ್ಮ್ ಹ್ಮ್ ಓಕೆ ಓಕೆ, ಧನ್ಯವಾದ ಕುಮಾರ್ ಅವರೇ ಕರೆ ಮಾಡಿದ್ದಕ್ಕಾಗಿ.
Okay, thank you, thank you madam, thank you.
ನಮಸ್ಕಾರ. ಗುರು ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಗುರು ಅವರೇ. ಗುರು ಅವರೇ ನಮಸ್ಕಾರ, ಕೇಳಿಸ್ತಾ ಇದೆಯಾ?
ಹಾಂ, ಕೇಳಿಸ್ತಾ ಇದೆ ಮೇಡಮ್.
ಹೇಳಿ ಸರ್, ಯಾರು ಗೆಲ್ತಾರೆ ಈ ಬಾರಿ?
ಈ ಸರಿ ಗದ್ದಿಗೌಡ್ರು ಮೇಡಮ್.
ಹಾ, PC ಗದ್ದಿಗೌಡರು.
ಹಾಂ, PC ಗದ್ದಿಗೌಡ್ರು.
ಹಾ, ಯಾಕೆ ಸರ್?
ಯಾಕೆ ಅಂದ್ರೆ ಮೋದಿ ಒಳ್ಳೆ ಕೆಲಸ, ರಾಜ್ಯಕ್ಕೆ ರಾಷ್ಟ್ರಕ್ಕೆ
ಹ್ಮ್ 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 ಹ್ಮ್
ಒಳ್ಳೇದ ಮಾಡ್ತಾರೆ, ಇನ್ನೂ ಒಳ್ಳೇದು ಮಾಡ್ತಾರೆ.
ಹ್ಮ್ ಓಕೆ.
ಈಗ ನೇಹ ಹಿರೇಮಠ ಕೊಲೆ ನೋಡಿದ್ರೆ, ಅವೆಲ್ಲ ನೋಡಿದ್ರೆ ನಮಗೆ ಸೂಕ್ತವಾದ ನಾಯಕ ಅಂದ್ರೆ ಮೋದಿ.
ಹ್ಮ್ ಓಕೆ. ಸೊ ಮೋದಿ ಅನ್ನೋ ಕಾರಣಕ್ಕೆ ಬಿಜೆಪಿ ಗೆಲ್ಲತ್ತೆ ಅಂತ ಹೇಳ್ತೀರಿ, PC ಗದ್ದಿಗೌಡವ್ರು ಗೆಲ್ತ.
ನಾ PC ಗದ್ದಿಗೌಡ್ರನ್ನ, ಹಾಂ, ಅದು ಆಯ್ತು.
ಹಾ
ನಾ PC ಗದ್ದಿಗೌಡ್ರನ್ನ ನೋಡಿಲ್ಲ, ಆದ್ರೆ ನಾವು ಮೋದಿ ನೋಡಿ ಓಟ್ ಹಾಕ್ತೀವಿ.
ಹಾ. 4 ಬಾರಿ ಸಂಸದರಾಗಿದ್ರು ಕೂಡ ಅವ್ರು ನೋಡಿಲ್ವಾ ಸರ್?
ನೋಡಿಲ್ಲ, ಯಾವಾಗಾರ ಒಂದು 4 ವರ್ಷಕ್ಕೊಮ್ಮೆ 5 ವರ್ಷಕ್ಕೊಮ್ಮೆ ಬರ್ತಾರೆ.
ಹ್ಮ್ ಹಾ, ಆದ್ರೂ ಪರವಾಗಿಲ್ಲ ನಿಮಗೆ.
ಹಾಂ, ಆದ್ರೆ ನಾವು ಮೋದಿ, ಹಾಂ, ನಮಗೆ ಗದ್ದಿಗೌಡರು, ಆಮೇಲೆ ಮೇಲೆ ಭಾರತಕ್ಕೆ ಮೋದಿಯವರೇ ಬೇಕು.
ಓಕೆ. ಹಾ. ಹ್ಮ್ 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 ಓಕೆ ಓಕೆ ಸರ್, ಧನ್ಯವಾದ ಕರೆ ಮಾಡಿದ್ದಕ್ಕಾಗಿ.
ಹ್ಞೂ ಹ್ಞೂ ಓಕೆ, ಧನ್ಯವಾದ.
ಪುಟ್ಟಸ್ವಾಮಿ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಸರ್.
ಸರ್ ನಮಸ್ತೆ ಮೇಡಮ್ ಅವರೇ.
ಹೇಳಿ ಸರ್, ಯಾರು ಗೆಲ್ತಾರೆ?
ಕನಕಪುರ ಜಿದ್ದಾಜಿದ್ದಿ.
ಏನ್ ಸರ್?
ಜಿದ್ದಾಜಿದ್ದಿ ಇದೆ, ಎರಡೂ ಸಮ ಇದೆ.
ಓಕೆ, ನಾವಿವತ್ತು Bagalkot ಬಗ್ಗೆ ಮಾತಾಡ್ತಾ ಇದ್ದೀವಿ.
ಹಾಂ,
Bagalkot ಯಲ್ಲಿ PC Gaddigouda ಅವರು ಬಿಜೆಪಿಯಿಂದ 5ನೇ ಬಾರಿ ಸ್ಪರ್ಧೆ ಮಾಡಿದ್ದಾರೆ. ಮತ್ತೊಂದ್ ಕಡೆ ಸಂಯುಕ್ತ ಪಾಟೀಲ್, ಶಿವಾನಂದ ಪಾಟೀಲ್ ಅವರ ಮಗಳು ಕಾಂಗ್ರೆಸ್ನಿಂದ.
ಹೌದು,
ಇಬ್ಬರಲ್ಲಿ ಯಾರು ಗೆಲ್ತಾರೆ ಅನ್ಸುತ್ತೆ ಸರ್?
ಶಿವಾನಂದ ಪಾಟೀಲ್ ಗೆಲ್ಲೋದು.
ಯಾರು?
ಶಿವಾನಂದ ಪಾಟೀಲ್ ಅವರೇ ಗೆಲ್ಲೋದು.
ಅವ್ರ ಮಗಳು ಸಂಯುಕ್ತ ಪಾಟೀಲ್,
ಅವರಲ್ಲ, ಬಿಜೆಪಿ ಗೆಲ್ತಾರೆ.
BJP, PC Gaddigoudar.
ಹೌದು ಹೌದು,
ಓಕೆ, ಯಾಕೆ ಸರ್?
ದೇಶ ಮೊದಲು,
ಹಾ.
ನೆಕ್ಸ್ಟ್ ನಾವು. ದೇಶ ಇದ್ರಲ್ವ ನಾವಿರೋದು.
ಹ್ಮ್ ಹ್ಮ್
ನೋಡ್ರ, ಪಾಕಿಸ್ತಾನ ಏನಾಗಿದೆ, ಶ್ರೀಲಂಕಾ ಏನಾಗಿದೆ, ಆ ಥರ ನಾವ ಹೋಗ್ತೀವಿ.
ಹ್ಮ್ ಹ್ಮ್ ಓಕೆ.
ಬಿಟ್ಟಿ ಬಾಗಿಲ ಕಡೆ ಗಮನ ಕೊಟ್ರೆ.
ಹ್ಮ್ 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 ಸೊ ಆ ಕಾರಣಕ್ಕೋಸ್ಕರ ಒಟ್ಟು ನೀವು ಒಟ್ಟು ಮೋದಿ ಅವರು ಅನ್ನೋ ಕಾರಣಕ್ಕೆ ಬಿಜೆಪಿ ಗೆಲ್ಲತ್ತೆ ಅಂತ ಹೇಳ್ತಾ ಇದ್ದೀರಿ, ಕರೆಕ್ಟಾ?
ಫಸ್ಟು ದೇಶ. 497 ವರ್ಷ ಕನಸು ನನಸಾಗಿದೆ, ಅದಕ್ಕಿಂತ ಬೇಕಾ?
ಹ್ಮ್ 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 ಹ್ಮ್
ಎರಡನೆಯದು, ಇವರು 65 ವರ್ಷ ಆಡಿದ್ರಲ್ಲ, ಒಂದು ಬಾರಿ ಯಾರು ಕಾಶ್ಮೀರಕ್ಕೆ ಹೋದ್ರ?
ಹ್ಮ್ ಹ್ಮ್ ಹ್ಮ್
ಈಗ ನೋಡಿ, ಅಲ್ಲಿ ಗೋಲಿ ಆಟ, ಸೂಚೆ ಎಲ್ಲ ಆಡ್ತಾರೆ ಇವರು ಕಾಂಗ್ರೆಸ್ನವರಾಗಿ.
ಹ್ಮ್ ಓಕೆ ಓಕೆ.
ಹಾಗೆ ಹೋಗ್ತಿರ್ಲಿಲ್ಲ, ಹೋದ್ರೆ ಅವ್ರಿಗೆ ಅವ್ರ ಜೂತ್ ಮೇಲೆ ಅವ್ರಿಗೆ ಗ್ಯಾರಂಟಿ ಇರ್ಲಿಲ್ಲ.
ಹ್ಮ್ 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 ಹ್ಮ್
ಈಗ ಅವ್ರು ಮುಟ್ ನೋಡ್ಲಿ
ಹ್ಮ್ ಓಕೆ.
ಅಲ್ವಾ? ಎರಡನೇದು, ಮಿಲಿಟರಿ ಅವ್ರಿಗೆ ಏನ್ ಮಾಡೋದು ಹೇಳಿ?
ಹಾಂ. ಹ್ಮ್
ಕಲ್ಲಲ್ಲಿ ಹೊಡೆಯೋರು.
ಹ್ಮ್
ಈಗ ಹೊಡಿಲಿಕ್ಕೆ ಕಲ್ಲೆತ್ಕೊಳ್ಳಿ ಅವರು.
ಹ್ಮ್
100 ಸಲ ಯತ್ನೆ ಮಾಡ್ಬೇಕೀಗ.
ಹ್ಮ್
ಯಾವ್ದು ಬೇಕೀಗ ನಮಗೆ?
ಓಕೆ ಓಕೆ, ಧನ್ಯವಾದ ಪುಟ್ಟಸ್ವಾಮಿ ಅವರೇ ಕರೆ ಮಾಡಿದ್ದಕ್ಕಾಗಿ, ಮಾತನಾಡಿದ್ದಕ್ಕಾಗಿ.
ನಮ್ಮ ಮಕ್ಕಳು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.